Audio Jungle. Audio Jungle.
ಈ ಶುಭ ಹಾರೈಕೆ ಅವ್ರು ನಾಮಿನೇಷನ್ ಫೈಲ್ ಮಾಡೋ ದಿನನೇ ನಾವು ಹೇಳಿದ್ದು 25ರಿಂದ 30 ಸಾವಿರ ಅಂತರದಿಂದ ಗೆದ್ದೇ ಗೆಲ್ತಾರೆ ಅಂತ. ಅದೇ ರೀತಿ ಜನ ಅವ್ರನ್ನ ಮನ್ನಣೆ ಮಾಡಿ ಗೆಲ್ಲಿಸಿ ಇವತ್ತು ಶಾಸಕ ಸ್ಥಾನ ಭದ್ರಪಡಿಸಿದ್ದಾರೆ. ಇನ್ನೇನು ನಮ್ಮ ತಾಲೂಕಿನ ಅಭಿವೃದ್ಧಿ ಮತ್ತು ಸಾರ್ವಜನಿಕರ ಕುಂದುಕೊರತೆಗಳ ಬಗ್ಗೆ ಅವರ ಅಹವಾಲುಗಳನ್ನು ಸಲ್ಲಿಸಿದ ತಕ್ಷಣ ಅಧಿಕಾರಿಗಳ ಜೊತೆ ಇವರು ಸ್ಪಂದಿಸಿ ಅವರಿಗೆ ಏನು ಅನುಕೂಲ ಮಾಡಿಕೊಡೋ ಅದೊಂದು ಮಾಡಿಕೊಟ್ರೆ ಸಾರ್ವಜನಿಕ ತುಂಬ ಅನುಕೂಲವಾಗುತ್ತೆ. ಜೊತೆಗೆ ಸಿದ್ದರಾಮಯ್ಯನವರ ಸಹಕಾರ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸಹಕಾರ ಮತ್ತು ಡಿ.ಕೆ. ಸುರೇಶ್ರವರು, ರಘುನಂದನ್ ರಾಮಣ್ಣನವರು ಇವರ ಸಹಕಾರದಿಂದ ಇವತ್ತು ಚನ್ನಪಟ್ಟಣ ಅಭಿವೃದ್ಧಿಗೆ ಇನ್ನಷ್ಟು ಬಲ ಕೊಡಲು ಸಿಪಿ ಯೋಗೇಶ್ವರಿಗೆ ಬೆಂಬಲ ನೀಡಿದ್ದಾರೆ. ಇದನ್ನು ಜನಸಾಮಾನ್ಯರು ಅರಿತು ಅವರಿಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ನೀಡಿ ಈ ಅಭಿವೃದ್ಧಿ ಕಾರ್ಯಗಳಿಗೆ ಮತ್ತು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರುವ ರಂಗನಾಥರವರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ.
ತಮ್ಮ ಹೆಸರು ಸರ್?
ಆನಂದ್.